ಆಲೂರು ತಾಲೂಕು ವಕೀಲರ ಸಂಘದ ವತಿಯಿಂದ ಬಿಕ್ಕೋಡು ರಸ್ತೆಯಲ್ಲಿರುವ ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ ಗಿಡ ನೆಡುವುದರ ಮೂಲಕ ಸಾಲುಮರದ ತಿಮ್ಮಕ್ಕ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಆಲೂರು ತಾಲೂಕು ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶೆ ಎಂ ಸ್ನೇಹ ಮಾತನಾಡಿ, ಸಾಲುಮರದ ತಿಮ್ಮಕ್ಕನ ಪರಿಸರ ಪ್ರೇಮ ಮತ್ತು ಕಾಳಜಿಯನ್ನು ಯುವ ಜನತೆಗೆ ತಿಳಿಯಬೇಕು. ಅವರು ನಾಡಿಗೆ ಕೊಟ್ಟ ಕೊಡುಗೆ ಅಪಾರ. ವಿದ್ಯೆ ಇಲ್ಲದಿದ್ದರೂ ಸಹ ವಿದ್ಯಾವಂತರಿಗೆ ಪರಿಸರದ ಪ್ರಕೃತಿಯ ಮಹಿಮೆಯನ್ನು ಸಾರಿ ಸಾರಿ ಹೇಳಿ ಹೊರಟ ಸಾಲುಮರದ ತಿಮ್ಮಕ್ಕನಿಗೆ ತುಂಬು ಹೃದಯದ ನಮನಗಳು ಎಂದು ಸಂತಾಪ ಸೂಚಿಸಿದರು. ವಕೀಲರ ಸಂಘದ ಅಧ್ಯಕ್ಷ ಎಂಎಸ್ ಮಹೇಶ್ ಮಾತನಾಡಿ, ರಾಜ್ಯ ಮತ್ತು ಕೇಂದ್ರ ಸರ್ಕಾರ ತಿಮ್ಮಕ್ಕರ ನೆನಪು ಸದಾ ಅಜರಾಮರವಾಗಲು ಸೂಕ್ತ ಕೊಡುಗೆ ನೀಡಲಿ. ಅಮ್ಮ ತಿಮ್ಮಕ್ಕ ನಾಡಿನ ಕೋಟ್ಯಾಂತರ ಜನರ ಆರಾಧ್ಯ ದೈವವಾಗಿದ್ದರು ಮತ್ತು ಪರಿಸರ ಕಾಳಜಿಯಲ್ಲಿ ಅಪಾರ ಪರಿಶ್ರಮ ಹೊಂದಿದ್ದರು. ಸಾಲುಮರದ ತಿಮ್ಮಕ್ಕ ಅವರ ಅಗಲಿಕೆ ನಾಡಿಗೆ ದೊಡ್ಡ ನೋವು ತಂದಿದ್ದರು. ಅವರ ಪರಿಸರ ಸೇವೆ ಇಡೀ ರಾಜ್ಯಕ್ಕೆ ಮಾದರಿಯಾಗಲಿದೆ ಎಂದ ಅವರು, ತಾಲೂಕಿನಲ್ಲಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ 75 ರಸ್ತೆ ಅಗಲೀಕರಣ ಕಾಮಗಾರಿಯಿಂದ ರಸ್ತೆ ಬದಿಯಲ್ಲಿರುವ ಸಾವಿರಾರು ಮರಗಳನ್ನು ಕಡಿದು ಹಾಕಲಾಗಿದೆ. ಕಾಮಗಾರಿ ಪೂರ್ಣಗೊಂಡಿರುವ ಸಲುವಾಗಿ ರಸ್ತೆ ಬದಿಯಲ್ಲಿ ಗಿಡಗಳನ್ನು ಬೆಳೆಸಲು ಅಗತ್ಯ ಕ್ರಮವನ್ನು ಹೆದ್ದಾರಿಯವರು ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಸಹಾಯಕ ಸರ್ಕಾರಿ ಅಭಿಯೋಜಕರಾದ ವಿಜಯ ಸಂಪಾಂಗವಿ, ಹಿರಿಯ ವಕೀಲರಾದ Manjegowda, BD Sandeep, Ravishankar, K Nagaraj, T Manjunath, Keerthikumar, Dushyanth ಸೇರಿದಂತೆ ವಕೀಲರ ಸಂಘದ ಸದಸ್ಯರು ಹಾಜರಿದ್ದರು.
ಒಂದು ಸಾಲುಮರದ ತಿಮ್ಮಕ್ಕ ಅವರು ನಿನ್ನೆ ವಿಧಿವಶ ಆಗಿದ್ದಾರೆ. ಸೊ ಅವ್ರ ಬಗ್ಗೆ ಅವ್ರದ್ದೊಂದು ಶ್ರದ್ಧಾಂಜಲಿ ಈ ರೂಪದಲ್ಲಿ ನಾವು ತೋರಿಸ್ತಿದ್ದೀವಿ. ಅದೊಂದು ತುಂಬಾ ಇಂಪಾರ್ಟೆಂಟ್ ನಮಗೆ. ಒಂದು ಮಗುನ ನಾವು ಹೇಗೆ ಸಾಕ್ತೀವೋ ಹಾಗೆ ಒಂದು ಮರನ ಸಾಕಬೇಕಾಗುತ್ತೆ. ಸೊ ಒಂದು ಮಗ ಅಷ್ಟು ಸ್ಯಾಕ್ರಿಫೈಸ್ಗಳು ಒಂದು ತಾಯಿ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಅವ್ರು ಅಷ್ಟು ಮರಗಳನ್ನ ಸಾಕಿ ಬೆಳೆಸಿರೋದ್ರಿಂದ ಎಷ್ಟೋ ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ಆ ಒಂದು ಸ್ಯಾಕ್ರಿಫೈಸ್ ನಾವು ಜೀವನ ಪರ್ಯಂತ ನೆನ್ಪಿಟ್ಕೋಬೇಕಾಗತ್ತೆ ಅವ್ರಿಗೆ. ಹಾಗೆ ಅವ್ರ ಹಾದಿಲೇ ನಾವು ಸಾಗಿದ್ರೆ ಅವ್ರದ್ದೊಂದು ಸ್ಯಾಕ್ರಿಫೈಸ್ ಮಾಡಿರೋದಕ್ಕೂ ಒಂದು ಬೆಲೆ ಕೊಟ್ಟಂಗೆ ಆಗತ್ತೆ ನಾವು. ಸೊ ಹಾಗಾಗಿ ನಾವು ಪರಿಸರನ ಪ್ರೀತಿಸೋಣ, ಪರಿಸರನ ಒಂದು ಕಾಪಾಡ್ಕೊಂಡು ಬರೋಣ ಅಂತ ಹೇಳ್ತಾ thank you.
ಪ್ರಶಸ್ತಿಯನ್ನು ಸಹ ಸ್ವೀಕರಿಸಿದ್ದಾರೆ. ಅವರು ಈ ದಿನ ಏನು ಅವರ ಕೈಲಾದಷ್ಟು ಅಂದರೆ ಕೈ ಮೀರಿ ಸಾಲು ಮರಗಳನ್ನು ನೆಟ್ಕೊಂಡು ಬಂದರು. ಅವನ್ನು ಪಾಲನೆ ಪೋಷಣೆ ಮಾಡಿ ಮಕ್ಕಳನ್ನ, ತಾಯಿಯಾದವರು ಅವ್ರದ್ದೇ ಆದ ಕೆಲಸ ಕಾರ್ಯ ಸಂಸಾರ ಅಂತ ಇರ್ತಾರೆ. ಆದರೂ ಸಹ ನಮ್ಮ ತಿಮ್ಮಕ್ಕನವರು ಯಾವುದನ್ನು ಗಣನೆಗೆ ತೆಗೆದುಕೊಳ್ಳದಲೇ ಮರಗಳೇ ಮಕ್ಕಳು ಎಂದು ಮರಗಳನ್ನ ಬೆಳೆಸಿದ್ದಾರೆ. ಅವರ ಹಾದಿಯಲ್ಲೇ ನಾವು ಹೋಗೋಣ. ಈಗ ಏನಾಗ್ತಾಯಿದೆ ಅಂದರೆ, ಈಗ ನಮ್ಮಲ್ಲಿ ಇಂಡಸ್ಟ್ರೀಸ್ ಬರಲಾಗಿ ಮತ್ತು ರಸ್ತೆ ಅಗಲೀಕರಣ ಎಲ್ಲ ಆಗಿ ಸಾಲು ಮರಗಳು ರಸ್ತೆ ಬದಿಯಲ್ಲಿ ಇಲ್ಲ. ನಾವು ಮೊದಲು ಈಗ ಸುಮಾರು 10 ವರ್ಷದ ಹಿಂದೆ ಆಲೂರಿನಿಂದ ಹಾಸನಕ್ಕೆ ಹೋಗ್ತಾಯಿದ್ರೆ ಯಾವ್ದು ನಮಗೆ ಬಿಸಿಲೇ ತಾಗ್ತಿರ್ಲಿಲ್ಲ. ಯಾಕೆಂದರೆ ರಸ್ತೆ ಬದಿಯಲ್ಲಿ ಅಷ್ಟೊಂದು ಮರಗಳಿದ್ದು. ಈಗ ರಸ್ತೆ ಅಗಲೀಕರಣದಲ್ಲಿ ಮರಗಳೇ ಇಲ್ಲ. ಇವಾಗ ಆ ರಸ್ತೆ ಅಗಲ ಮಾಡಿದ ತಕ್ಷಣ ಸರ್ಕಾರದವ್ರು ಅವರಿಗೆ ಮರಗಳನ್ನು ನೆಡೋದಕ್ಕಾದ್ರು ಅವಕಾಶ ಮಾಡಿಕೊಟ್ಟು, ಇಲ್ಲ ರಸ್ತೆ ಡಿವೈಡರ್ ಮಾಡಿದರೆ, ಇಲ್ಲ ಮಧ್ಯದಲ್ಲೋ ಇಲ್ಲ ರಸ್ತೆ ಆಚೆ ಈಚೆನಾದರೂ ಮರಗಳನ್ನು ನೆಟ್ಟರೆ ಸಾಲು ಮರದ ತಿಮ್ಮಕ್ಕನ ನೆನಪು ಇನ್ನಾದರೂ ಉಳಿಯುತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ.